ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
Ajay Kumar ಅವರೇ, ನೀವು hamsalekha ಅವರ ಜೊತೆಯಲ್ಲೂ ಕೆಲಸ ಮಾಡಿದ್ದೀರಿ, ilayaraja ಅವರ ಜೊತೆಯಲ್ಲೂ ಕೆಲಸ ಮಾಡಿದ್ದೀರಿ. ದಕ್ಷಿಣ ಭಾರತದಲ್ಲಿ ಕೆಲವು ಭಾಷೆಗಳಲ್ಲಿ ilayaraja, ಮುಖ್ಯವಾಗಿ ತಮಿಳಲ್ಲಿ ilayaraja ಹೇಗೋ ಹಾಗೆ ಕನ್ನಡದಲ್ಲಿ hamsalekha ಅಂತ ಹೇಳ್ತೀವಿ. ಇಬ್ಬರ ಬಗ್ಗೆನೂ ಬೇಕಾದಷ್ಟು ವಿವಾದಗಳಿದೆ. ಆ ವಿವಾದಗಳ ವಿಚಾರ ನಮಗೆ ಬೇಡ, ಅದು ಅವರವರ ವಿಚಾರ, ಅವರು ಅದಕ್ಕೆ ಮಾತಾಡುವಂಥ ವೇದಿಕೆಗಳು ಬೇರೆ ಇದೆ, ಅಲ್ಲೇ ಅದಕ್ಕೆ ಮಾತಾಡ್ತಾ ಇದ್ದಾರೆ. ಆದರೆ ಅವ್ರು ಮಾಡಿರೋ ಕೆಲಸನ ಮಾತ್ರ ಇಟ್ಕೊಂಡು ಮಾತಾಡೋಣ. ನೀವು ಇಬ್ಬರ ಜೊತೆಯಲ್ಲೂ ಕೆಲಸ ಮಾಡಿದ್ದೀರಿ, ನಿಮಗೆ ಅಲ್ಲಿ ಯಾವ ರೀತಿಯ ಅನುಭವ ಆಯಿತು ಅಂತ, ಅವ್ರ ಕೆಲಸನ ಯಾವ ರೀತಿ ನೋಡಿದ್ರಿ ನೀವು?
ಸರ್, ಇಬ್ಬರು ಮಾಸ್ಟರ್ಸೇ.
ಹಾಂ.
ನಾವು ಯಾರು ಹೆಚ್ಚು ಯಾರು ಕಮ್ಮಿ ಅಂತ ಹೇಳಂಗಿಲ್ಲ, ಒಬ್ಬೊಬ್ಬರು ಒಂದೊಂದರಲ್ಲಿ ಮಾಸ್ಟರ್ಸೇ.
ಹ್ಞೂ ಹ್ಞೂ ಹ್ಞೂ
ಸೊ hamsalekha ಅವರು, ನಾನು ತುಂಬ ಪಿಕ್ಚರ್ಸ್ ಕೆಲಸ ಮಾಡಿದ್ದೀನಿ hamsalekha ಅವ್ರ ಜೊತೆನೇ.
ಹ್ಞೂ
ಈಗ ಅವರಷ್ಟು fast composer, fast lyric writer, so ಅದರಲ್ಲಿ ಎತ್ತಿದ ಕೈ ನಮ್ಮ hamsalekha ಅವರು.
ಹ್ಞೂ ಹೌದು.
ಸೊ ಇಲ್ಲಿ ilayaraja ಅವ್ರಂತ ಬಂದಾಗ ಅವ್ರಿಗೂ ನಿಮಗೆ ಇನ್ಸ್ಟ್ರುಮೆಂಟಲ್ಲಿ ಒಳ್ಳೆ ಇಡ್ತಾ ಇರೋಂಥವ್ರು ಅಂತಂದರೆ ilayaraja ಅವರು.
ಹ್ಞೂ ಹ್ಞೂ
ಸೊ ಟ್ಯೂನಲ್ಲೂ ಅಷ್ಟೇ, ಇನ್ಸ್ಟ್ರುಮೆಂಟಲ್ಲೂ ಅಷ್ಟೇ ಇಡ್ತಾ ಇರೋವಂಥವ್ರು ilayaraja ಅವರು. hamsalekha ಅವರು ಇನ್ಸ್ಟ್ರುಮೆಂಟಲ್ಲೂ ಇದೆ, ಟ್ಯೂನಲ್ಲೂ ಇದೆ, ಜೊತೆಗೆ ಲಿರಿಕಲ್ಲೂ ಇದೆ.
ಲಿರಿಕ್ಸ್ ಇದೆ.
ಸೊ ಇಲ್ಲಿ ನನಗೇನಾಗಿದೆ, ಇಬ್ಬರನ್ನು ಯಾರನ್ನ ಹೊಗಳ್ಬೇಕು ಯಾರನ್ನು ಇದು ಮಾಡಬೇಕು ಅಂತ ತೂಕ ಹಾಕೋಕ್ಕೆ ಕಷ್ಟ ಆಗುತ್ತೆ ನಮಗೆ.
ಹಾಂ ಹಾಂ
ಯಾಕಂದರೆ ಎರಡೂ ಆನೆ, ಇಬ್ಬರನ್ನೂ ಯಾರು ಕಮ್ಮಿ ಯಾರು ಜಾಸ್ತಿ ಅಂತ ಹೇಳೋಕ್ಕೆ ಆಗಕ್ಕೆ ಬರಲ್ಲ.
ಹ್ಞೂ
ಸೊ ಒಂದೊಂದರಲ್ಲಿ ಒಂದೊಂದು ಅನುಭವಗಳಿದೆ ನಮಗೆ.
ಹೌದು.
ನನಗೆ hamsalekha ಹತ್ರ ಆಗಿರೋ ಒಂದು ಅನುಭವ ಹೇಳೋಕ್ಕೆ ಇಷ್ಟಪಡ್ತೀನಿ, ilayaraja ಅವ್ರ ಹತ್ರ ಆಗೋಕ್ಕೆ ಅನುಭವಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ನಾನು ಇದರೊಳಗಡೆ ಯಾರು ಹೆಚ್ಚು ಯಾರು ಕಮ್ಮಿ ಅಂತಲೂ ಮಾತಾಡ್ತಿಲ್ಲ.
ಹ್ಞೂ
ನನ್ನ ದೃಷ್ಟಿನಲ್ಲಿ ಇಬ್ಬರು ಒಂದೇ.
ಅಲ್ಲಿ ನಮ್ಮ ಪ್ರಶ್ನೆನೂ ಅದಲ್ಲ, ಆ ಇಬ್ಬರ ಜೊತೆ ಅನುಭವ ಅಷ್ಟೇ.
ಅದ ನನ್ನ ದೃಷ್ಟಿನಲ್ಲಿ ಇಬ್ಬರು ಒಂದೇ.
ಹಾಂ
ಸೊ hamsalekha ಅವ್ರನ್ನ ನಾನು ಫಸ್ಟು ಅಲ್ಲಿವರೆಗೂ ನಾನು ಉದಯ್ ಶಂಕರ್ ಅವರು, RN Jayagopal ಅವರು, ಬೇರೆ ಬೇರೆ ಲಿರಿಕ್ ರೈಟರ್ಗಳ ಜೊತೆ ಒಳಗಡೆ ನಾವು ಒಂದು ಪಿಕ್ಚರ್ ಕೋ ಡೈರೆಕ್ಟರ್ ಕೆಲಸ ಮಾಡಬೇಕು ಅಂತ ಬಂದಾಗ ನಮ್ಗೇನು ಮಾಡ್ತಿದ್ರು, ಮುಂಚೆನೇ ಸಾಹಿತ್ಯನ ಬರ್ಕೊಡೋರು.
ಹ್ಞೂ
ಅದನ್ನು ಇಟ್ಕೊಂಡು ನಾವು ಸಿಂಗರ್ಸ್ಗಳಿಗೆ ಹೇಳ್ಕೊಡ್ತಾ ಇದ್ದೋ. ಆಮೇಲೆ ವಾಯ್ಸ್ ಮಿಕ್ಸಿಂಗ್ ನಡೀತಾ ಇರೋದು. ನಾನು ಫಸ್ಟು ಅಂಜದ ಗಂಡು ಒಳಗೆ hamsalekha ಅವ್ರ ಜೊತೆಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಅವಾಗ ಕಂಪೋಸಿಂಗ್ ಆಗೋಯ್ತು. ಹಿಂದೊಂದು ದಿನ ಏನಾಗೋಯ್ತು, ಎಷ್ಟು ಫಾಸ್ಟ್ ಕಂಪೋಸರು ಅಂದರೆ ಹಿಂದೊಂದು ದಿನ ಎರಡು ಸಾಂಗ್ ಕಂಪೋಸಿಂಗ್ ಆಯಿತು, 3 ಸಾಂಗ್ ಕಂಪೋಸಿಂಗ್ ಆಗೋಯ್ತು.
ಹ್ಞೂ
ಸೊ ನೆಕ್ಸ್ಟ್ ಡೇ ಏನಾಗೋಯ್ತು, ಬಾಲಸುಬ್ರಹ್ಮಣ್ಯಮ್ಮು ಬರ್ತಾವ್ರೆ, ವಾಯ್ಸ್ ಮಿಕ್ಸಿಂಗ್ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸೊ ನೆಕ್ಸ್ಟ್ ಡೇ ಬಾಲಸುಬ್ರಹ್ಮಣ್ಯಮ್ನವ್ರು ಬರೋಕ್ಕೆ ಮುಂಚೆ hamsalekha ಅವ್ರಿಗೆ ಒಂದು ಟ್ಯೂನ್ ಅವ್ರಿಗೆ ಇಷ್ಟ ಆಗಿರಲಿಲ್ಲ. ಯಾವುದು? ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಗೊತ್ತೇ ಇರಲಿಲ್ಲ.
ಆ ಸಾಂಗು ಬೇರೆ ಸಾಂಗ್ ಮಾಡಿದರು. ಅವ್ರಿಗೆ ಸಮಾಧಾನ ಇಲ್ಲ. ಬೆಳಿಗ್ಗೆ ಬೇಗ ಬಂದ್ಬಿಟ್ಟು ನಮ್ಮ ಡೈರೆಕ್ಟ್ರು ಇನ್ನೂ ಶರ್ಮಾ ಅವ್ರು ಇನ್ನೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ನಾನು ಬಂದೆ, ಕರೆದ್ರು, ಏ ಬಾರೋ ಇಲ್ಲಿ ಬಂದ್ಬಿಟ್ಟಿದ್ದೀವಿ, ಏನೋ ಆ ಮೂರನೇ ಟ್ಯೂನ್ ಮಾಡಿದ್ನಲ್ಲ ಅದು ಇಷ್ಟ ಆಯ್ತನೋ ನಿನಗೆ ಅಂದರು. ನೀವು ಇಷ್ಟ ಆಯಿತು ಸರ್ ಅಂತಂದೆ. ನನಗೆ ಯಾಕೋ ಇನ್ನೂ ಸಮಾಧಾನ ಆಗಿಲ್ಲ ಕಣೋ, ಬೇರೆ ಇನ್ನೊಂದು ಹಾಕ್ಬಿಡೋಣ ಬಾ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಅಂದ್ಬಿಟ್ಟು 10 ನಿಮಿಷಕ್ಕೇ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತಿರಲಿಲ್ಲ ಟ್ಯೂನ್ ಹಾಕ್ಬಿಟ್ರು.
ಹ್ಞೂ ಹಾಂ
ಅದು ಹೆಂಗಿದೆ ಇದು ಹೆಂಗಿದೆ ಅದು ಸರ್, ಇದು ಸೂಪರಾಗಿದೆ ಸರ್ ಅಂದೆ. ಸೊ 3 ಸಾಂಗು ರೆಡಿ ಆಗೋಯ್ತು. ಬಾಲು ಅಷ್ಟೊತ್ತಿಗೆ ಬಾಲು ಬಂದ್ಬಿಟ್ರು.
ಹ್ಞೂ
ಲಿರಿಕ್ಸ್ ರೆಡಿ ಇಲ್ಲ.
ಹ್ಞೂ
ನನಗೆ ಟೆನ್ಷನ್ ಸ್ಟಾರ್ಟ್ ಆಗೋಗ್ಬಿಟ್ರು. ನಾನು ಯಾಕಂದ್ರೆ ನಾವೆಲ್ಲ ಲಿರಿಕ್ಸ್ ಪೇಪರ್ ಕೈಲಿ ಇಟ್ಕೊಂಡ್ಮೇಲೆ ಸಿಂಗರ್ಸ್ನ ಕರೆಸೋದು, ಆಮೇಲೆ ಅವ್ರಿಗೆ ಬರ್ಸೋದು, ಅವ್ರಿಗೆ ಹೇಳ್ಕೊಡೋದು, ಆಮೇಲೆ ಅವ್ರು ಆಡೋದು, ಇದು ಪದ್ಧತಿ ನಮಗೆ.
ಹೌದು ಹೌದು. ಹ್ಞೂ ಹ್ಞೂ
ಲಿರಿಕ್ಸೇ ಇಲ್ಲ ಕೈಯಲ್ಲಿ.
ಹ್ಞೂ
ಬಾಲು ಅವ್ರು ಬಂದೇ ಬಿಟ್ರು ಆಗ್ಲೇ. ಇವ್ರು ಯಾವಾಗ ಬರೀತಾರೆ, ಅವ್ರಿಗೆ ಯಾವಾಗ ಕೊಡೋದು, ಅವ್ರು ಯಾವಾಗ ಆಡೋದು, ಈ ಟೆನ್ಷನ್ ಸ್ಟಾರ್ಟ್ ಆಗೋಯ್ತು ನನಗೆ.
ಹಾಂ ಹಾಂ
ನಾನು ಟೆನ್ಷನ್ ತೊಗೊಂಬಿಟ್ಟಿದ್ದೀನಿ, ಹೇಳ್ತಾ ಇದ್ದೀನಿ ನಮ್ಮ ಸಲ ಹೋಗಿ, ಇರೋ ಆರಾಮಾಗಿ ಕಾಫಿ ಕುಡಿಯೋ, ಆರಾಮಾಗಿ ಕಾಫಿ ಕುಡಿಯೋ ಅಂದರು. ಬಾಲು ಅವ್ರು ಬಂದರು. ಬಂದ ತಕ್ಷಣ ಮಾತಾಡಿಸಿದ್ರು, ಏನು ಬಾಲಗಾರು ಭಾವನಾರ ಹಂಗೆ ಹಿಂಗೆ ಅಂದ್ಕೊಂಡು ಟಿಫನ್ చేయండి ಅಂದರು ಬಾಲು ಅವ್ರನ್ನ.
ಹ್ಞೂ ಹಾಂ
ಬಾಲು ಅವರು ಟಿಫನ್ ಮಾಡೋಕ್ಕೆ ಹೋದರು.
ಹಾಂ
ಸರ್ ಪೇಪರು ಪೆನ್ ಹಿಡ್ಕೊಂಡ್ರು ಸರ್.
ಹಾಂ
ಹಿಡ್ಕೊಂಡು ಹಿಂಗೆ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಫುಲ್ ಸಾಂಗ್ ಸರ್ ಎತ್ತು ಕೊಟ್ಟರು ಕೈಗೆ.
ಸುಖ ಗೊತ್ತೇ ಇರಲಿಲ್ಲ,
ಒಂದೊಂದಾಗ ಒಂದೊಂದಾಗ ಬರೆದು ಬರೆದು ಎತ್ತೆತ್ತು ಕೊಡ್ತಾವ್ರೆ. ಆಮೇಲೆ ಏಕೆ ಈಗಾಯ್ತೋ ನಾನು ಕಾಣೆನೋ ಆ ಸಾಂಗು, ಅದೊಂದು ಸಾಂಗ್, ಇನ್ನೊಂದು ಒಂದು.
ನಾನು ಕಾಣೆನು.
ಆಮೇಲೆ ಈ ಥರ ಒಂದು 3 ಸಾಂಗು ಸರ್. ಬಾಲವರು ಟಿಫನ್ ಮಾಡ್ಕೊಂಡು ಬರೋ ಅಷ್ಟರೊಳಗೆ ನೀವು ನಂಬ್ತೀರಾ ಬಿಡ್ತೀರಾ ಸರ್, ಎಲ್ಲ ಲಿರಿಕ್ಸ್ ರೆಡಿ ಸರ್, ಅದೊಂದು ಕೈ ಕೊಟ್ಟರು ಸರ್, ಕಾಪಿ ಮಾಡ್ಕೊಂಡು ಕಾಪಿ ಲಿರಿಕ್ ಬರ್ಸೋಂದ್ರು. ನನ್ನ ಲೈಫ್ ಒಳಗೇ ಫಸ್ಟ್ ಟೈಮ್ ಸರ್ ಅಷ್ಟು ಫಾಸ್ಟಾಗಿ ಸ್ಪಾಟ್ ಒಳಗಡೆ ಸಿಂಗರ್ನ ಕೂರಿಸ್ಕೊಂಡು ಲಿರಿಕ್ ಬರ್ಕೊಂಡಿದ್ದು ನೋಡಿದ್ದು ನಾನು hamsalekha ಅವ್ರ ಹತ್ರ.
ಅದು ಬಾಲಸುಬ್ರಹ್ಮಣ್ಯಂ ಅವರಂಥ ಸಿಂಗರು.
ಅಂಥ ಸಿಂಗರ್ ಬಂದವರು ಟಿಫನ್ ಮಾಡ್ಕೊಂಡು ಅವರು ಬರೋ ಅಷ್ಟೊತ್ತಿಗೆ 3 ಸಾಂಗ್ನು ಒಂದೊಂದಾಗ ಒಂದೊಂದಾಗ ಹಿಂದಿಂದನೇ ಹಿಂದಿಂದನೇ ಬರ್ಬೋದು ಕೊಟ್ಬಿಟ್ರು ಸರ್.
ಹ್ಞೂ
ಸೊ ಇದು ನಾನು hamsalekha ಅವರಲ್ಲಿ ನೋಡಿದ ಗುಣ.
ನೋಡಿದ್ದು. ಹ್ಞೂ
ಸೊ ilayaraja ಅವ್ರ ಹತ್ರ hamsalekha ಬಿಡಿ, ಇನ್ನು ಬೇಕಿದ್ದು ಇನ್ಸಿಡೆಂಟ್ ಹೇಳ್ತಾ ಹೋದರೆ ಅವ್ರಿಗೆ ನಮಗೆ ದಿನಗಳೇ ಸಾಲಲ್ಲ ಅವ್ರ ಹತ್ರ ಕೆಲಸ ಮಾಡಿದ್ದು.
ಹಾಂ
ಇದು ನನಗಾಗಿದ್ದು ಅವತ್ತೊಂದು ದಿನಕ್ಕೆ ಆಗಿದ್ದು ಅನುಭವ ಯಾರು hamsalekha ಅವ್ರ ಹತ್ರ ಅನುಭವ ವಿಶೇಷದ್ದು.
ಹ್ಞೂ ಅಲ್ಲ, ಇದೊಂದು ವಿಶೇಷವಾದ ಅನುಭವ. ಹ್ಞೂ
ಇವರು ilayaraja ಅವ್ರ ಹತ್ರ ಬಂತು ಅಂತ ಅಂದ್ಕೊಳ್ಳಿ. ilayaraja ಅವ್ರು ಹೆಂಗೆ ಅಂತಂದರೆ, ನಾನು ಆ್ಯಕ್ಚುಲಿ ಭಾಗ್ಯದ ಬಳೆಗಾರನ ಪಿಕ್ಚರ್ಗೆ ಫಸ್ಟು ನಾನು ಅವ್ರನ್ನ ಭೇಟಿ ಮಾಡಿದೆ ಹೋಗಿ.
ಹ್ಞೂ
ಭೇಟಿ ಮಾಡಿದಾಗ ಸಾಯಿ ಪ್ರಕಾಶ್ ಅವ್ರು ಬರಬೇಕಾಗಿತ್ತು, ಸಾಯಿ ಪ್ರಕಾಶ್ ಡೈರೆಕ್ಟರ್, ಅದಕ್ಕೆ ಕಾರಣಾಂತರದಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ. ಸೊ ಆ ಪಿಕ್ಚರು ಆಲ್ಮೋಸ್ಟು ನಾನೇ ಕಂಪೋಸಿಂಗ್ ಮಾಡಿಸಿದ್ದು, ನಾನೇ ರೆಕಾರ್ಡಿಂಗ್ ಮಾಡಿಸಿದ್ದು, ನಾನೇ ಲಿರಿಕ್ಸ್ ಬರ್ಸಿದ್ದು, ನಾನೇ ಎಲ್ಲನೂ ನಾನೇ ಇದೇ ಥರ ಇದಾಗೋಯಿತು. ಸೊ ಅಲ್ಲಿ ilayaraja ಅವ್ರ ಹತ್ರ ಒಂದು ಇನ್ಸಿಡೆಂಟು ಏನಂತಂದರೆ, ಅವ್ರ ಹತ್ರ ಒಂದು ಒಂದು ಇನ್ಸಿಡೆಂಟ್ ಆಯಿತು. ಅಲ್ಲೇನಂತಂದರೆ ಅವರು ಫಸ್ಟ್ ಡೇ ಕೂತಾಗ ಕಂಪೋಸಿಂಗು ಸುಮ್ಮ ಟ್ಯೂನ್ ಹಾಕ್ತಾ ಇರ್ತಾರೆ. ಅವರು 5-5 ನಿಮಿಷ 10-10 ನಿಮಿಷಕ್ಕೊಂದು ಯೋಚನೆ ಮಾಡೋಷ್ಟು ಟೈಮ್ ತಗೊಳ್ಳಲ್ಲ ಅವರು.
ಹೌದೌದು.
ಇವ್ರು ಹೆಂಗೆ ಲಿರಿಕ್ ಬರ್ದು ಬರ್ದು ಕೊಡ್ತಾಯಿದ್ರು ಹಂಗೆ ಇವರು ಟ್ಯೂನ್ನ ಹಂಗೆ ಹಂಗೆ ಒಂದೊಂದಾಗ ಒಂದೊಂದಾಗ ಒಂದೊಂದು ಕೊಡ್ತಾನೆ ಇರ್ತಾರೆ ಯಾರು ilayaraja ಅವರು. ಸೊ ನನಗೆ 2 ದಿನ ಆಯಿತು ಟ್ಯೂನು ಯಾವುದು ಓಕೆನೇ ಆಯ್ತಾಯಿಲ್ಲ. ಸರಿ, ಮೂರನೇ ದಿನ ನೋಡಿದ್ರು ಅವ್ರಿಗೆ ಕೋಪ ಬಂತು. ಈ 2 ದಿನ ಆದರೂ ಒಂದು ಟ್ಯೂನ್ ಓಕೆನೇ ಮಾಡಿ ಏನು ಹೇಳ್ತಾನಲ್ವಲ್ಲ ಇವನು ಅಂತ.
ಹಾಂ
ಹಾರ್ಮೋನಿಯಂ ಹಿಂಗೆ ತಳ್ಬಿಟ್ಟು, ಹೌದು ನಾನು 2 ದಿನದಿಂದ ಟ್ಯೂನ್ ಆಗ್ತಾನೆ ಇದೆಯಲ್ಲ, ನೀನು ಸುಮ್ಮನೆ ಬರೀ ಕೇಳಿಸ್ಕೊತಾ ಇದೀಯಾ, ಯಾಕೆ ಒಂದು ಟ್ಯೂನು ನಿನಗೆ ಇಷ್ಟ ಆಗಿಲ್ವ, ಒಂದು ಟ್ಯೂನು ಚೆನ್ನಾಗಿಲ್ವ ಅಂತ ಕೇಳಿದ್ರು.
ಹಾಂ
ಸರ್ ಚೆನ್ನಾಗಿಲ್ಲ ಅಂತ ನಾನು ಅಂದ್ಕೊಂಡಿಲ್ಲ ಸರ್, ನಾನು ilayaraja ಅವ್ರ ಹತ್ರ ಏನೋ ಬೇಕು ಅಂತ ಬಂದಿದ್ದೀನಿ, ಅದು ನನಗೆ ಸಿಗ್ತಾಯಿಲ್ಲ ಸರ್ ಅಂತಂದೆ.
ಹಾಂ
ಏನು ಇದು ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ, ನನಗೇನು ಮಾನದಂಡ ಇದಕ್ಕೆ ಹೇಳು ನೋಡೋಣ ಅಂತಂದರು.
ಹ್ಞೂ ಹ್ಞೂ
ನಾನಂತಂದೆ, ಸರ್ ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋ ಪ್ರಶ್ನೆ ಬೇರೆ. ಈಗ ನಾನು ಒಬ್ಬ ಕತೆಗಾರ, ನಾನು ಕತೆಯನ್ನು ಬರಿತೀನಿ, 2 ಕತೆ ಬರಿತೀನಿ, 3 ಕತೆ ಬರಿತೀನಿ. ನಿರ್ಮಾಪಕರು ಎದುರುಗಡೆ ಕೂತಿರೋರು ನಾನು ಹೇಳ್ತೀನಿ, ರೀ ನೀವು ಈ ಕತೆ ತಗೊಳ್ರಿ ಅಂತ ನಾನು ಕೇಳೋಕ್ಕಾಗಲ್ಲ ಸರ್. ಡಿಸಿಷನ್ ಮೇಕರ್ ಅವರು. ಈಗ ಡಿಸಿಷನ್ ಮೇಕರ್ ನಾನು ಡೈರೆಕ್ಟರ್ ಸ್ಥಾನದಲ್ಲಿ ಬಂದು ನಾನು ಕೂತಿದ್ದೀನಿ ಇಲ್ಲಿ ಇವಾಗ. ಸೊ ನನಗೆ ಕನ್ನಡಕ್ಕೆ ilayaraja ಅವ್ರನ್ನ ಭಾಗ್ಯದ ಬಳೆಗಾರನ ಒಂದು ಮ್ಯೂಸಿಕಲ್ ಸಿನಿಮಾಗೆ ನಿಮ್ಮನ್ನು ನಾವು ಬೇಕು ಅಂತ ಇಷ್ಟಪಟ್ಟು ನಿಮ್ಮನ್ನು ಫಿಕ್ಸ್ ಮಾಡಿದ್ದೀವಿ. ಸೊ ನಿಮ್ಮಿಂದ ನನಗೆ ಇನ್ನೇನೋ ಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಸರ್ ಅಂದೆ. ಸರ್ ಹಂಗಂದು ಒಂದು ಮಾತಿಗೆ ಸರ್ ತಿರ್ಗಾ ಎರಡನೇ ಮಾತಾಡಲಿಲ್ಲ ಸರ್ ಅವರು.
ಹ್ಞೂ
ಅದೆಷ್ಟು ಅದೇನು ಓಕೆ ಮಾಡ್ತೀಯ ಮಾಡ್ಕೊ, ನಾನು ಎಷ್ಟು ಕೊಡ್ತೀನಿ ಅಂತ ತಗೋ ನಿನ್ನ ನೋಡೋಣ ಅಂತ ಹೇಳ್ಬಿಟ್ಟು ಸರ್ ಕೊಟ್ಟರು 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 ಸರ್. ನಿಮಗೆ ನನ್ನ ಲೈಫ್ ಒಳಗೇ ಒಂದು 1.5 hour cassette full tune full ಮಾಡಿಕೊಟ್ಬಿಟ್ರು sir.
ಹ್ಞೂ ಹ್ಞೂ
ಕೊನೆ ದಿನ ಹೇಳಿದ್ರು ನನಗೆ, ತೋರಿಸಿದ್ರು, Ajay Kumar ನನ್ನ ಲೈಫಲ್ಲೇ ಭಾರತಿ ರಾಜ, ಭಾಗ್ಯರಾಜು, ಕೆ ರಾಘವೇಂದ್ರ ರಾವು, ವಿಶ್ವನಾಥ್, ಮಣಿರತ್ನಂ ಅಂತವ್ರಿಗೇನೆ 8-10 ಟ್ಯೂನ್ ಮೇಲೆ ಹಾಕಿಲ್ಲ, ನನ್ನ ಹತ್ರ ಎಷ್ಟು ಟ್ಯೂನ್ ಹಾಕ್ಸಿದ್ಯಾ ನೋಡಿ ನೀನು ಅಂತ ಹೇಳ್ಬಿಟ್ಟು ನನಗೆ ಕೇಳಿದ್ರು ಅಷ್ಟು.
ಹ್ಞೂ ಆ.
ಆಮೇಲೆ ಅದೊಂದು ಇನ್ಸಿಡೆಂಟ್ ಅವ್ರ ಹತ್ರ ನಾನು ಮರೆಯೋಕ್ಕಾಗಲಿಲ್ಲ ಒಂದು. ಇನ್ನೊಂದು ಇನ್ಸಿಡೆಂಟ್ ಏನಾಗೋಯ್ತು, ilayaraja ಅವ್ರು ಸಾಮಾನ್ಯ ಸಾಂಗ್ ಆಡೋದ ಮೇಲೆ ಚೇಂಜ್ ಮಾಡಲ್ಲ ಅವರು, ಅವರೇ ಆಡೋಕ್ಕೆ ಕೂತ್ಕೋತಾರೆ. ಒಂದು ಸಾಂಗ್ ಏನಾಗೋಯ್ತು, ಒಂದು ಹುಡುಗ ಸಾಹಿತ್ಯ ಬರೆದಿದ್ದ, ಆ ಸಾಹಿತ್ಯ ನಮಗೆ ಸಮಾಧಾನ ಆಗಿರಲಿಲ್ಲ, ilayaraja ಅವ್ರ ಹತ್ರ ಆಡಿಸ್ಬಿಟ್ಟಿದ್ದ. ಆಡಿಸ್ಬಿಟ್ಟು ಏನಾಗೋಯ್ತದು, ಆಮೇಲೆ ಆ ಹುಡುಗನಿಗೂ ಪ್ರೊಡ್ಯೂಸರ್ಗೂ ಸ್ವಲ್ಪ ದುಡ್ಡು ಕಾಸು ವಿಷಯದಲ್ಲೂ ಕ್ಲ್ಯಾಶ್ ಆಗೋಯ್ತು. ಪ್ರೊಡ್ಯೂಸರ್ ಏನು ಮಾಡಿದ್ರು, ಯಾವುದೇ ಕಾರಣಕ್ಕೂ ಆ ಹುಡುಗನ ಸಾಂಗ್ ಬೇಡ, ಕಿತ್ತಾಕಿ ಬೇರೆಯವ್ರ ಹತ್ರ ಆಡಿಸಿ ಅಂತ, ಬೇರೆ ಬೇರೆ ಬರ್ಸ್ಬಿಟ್ಟು ಆಡಿಸಿ ಅಂತ.
ಹ್ಞೂ ಹ್ಞೂ
ಸೊ ನಾನೇನು ಮಾಡಿದ್ದೀನಿ ಇವಾಗ, ಅದು ನನಗೆ ಈ ವಿಷಯ ಗೊತ್ತಿಲ್ಲ.
ಕವಿರಾಜ್ ಹತ್ರ ಸಾಂಗ್ ಬರ್ಸ್ಬಿಟ್ಟೆ.
ಹ್ಞೂ
ಬರ್ಸ್ಬಿಟ್ಟು ವಾಯ್ಸ್ ಮಿಕ್ಸಿಂಗ್ ಅಂತ ಚೆನ್ನೈಗೆ ilayaraja ಅವ್ರ ಹತ್ರಕ್ಕೆ ಹೋದೆ.
ಹ್ಞೂ
ಹೋದ ತಕ್ಷಣ ನಾನು ಯೂಶಿಯಲಿ ilayaraja ಅವ್ರು ಬರ್ತಿದ್ರಿಗೆ ಸರ್ ಟೈಮು ಅಂದರೆ ಸರ್ ಅವ್ರ ಥರ ಇವತ್ತುವರೆಗೂ 7:30ಗೆ ಬರ್ತೀನಿ ಅಜಯ್ ಅಂತ ಟೈಮ್ ಹೇಳಿದ್ರೆ 7:20 ಕಾರ್ ಕರೆಕ್ಟಾಗಿ ಒಳಗಡೆ ಎಂಟ್ರಾಗುತ್ತೆ ಸರ್ 20 ನಿಮಿಷಕ್ಕೆ. ಆ ಟೈಮ್ ನಾನು ಇರೋ ಅಷ್ಟು ದಿನನೂ ಟೈಮ್ನ ಮೇಂಟೈನ್ ಮಾಡಿದ್ದೆ ನಾನು ನೋಡಿದ ಮ್ಯೂಸಿಕ್ ಡೈರೆಕ್ಟರ್ನ ಅವ್ರನ್ನ ನಾನು.
ಹ್ಞೂ
ಆಮೇಲೆ ಒಳಗೆ ಬರ್ತಾರೆ, ಬತ್ತಿದ್ದಂಗೆ ಒಂದು 10 ನಿಮಿಷ 5 ನಿಮಿಷ ದೇವ್ರ ಕೈ ಮುಗಿದು ಇದು ಮಾಡ್ತಾರೆ, ಆಮೇಲೆ ಕರೀತಾರೆ ಒಳಗಡೆ ನಮ್ಮನ್ನ. ಸೊ ಬಂದ ತಕ್ಷಣ ನಾನೇನು ಮಾಡಿದೆ, ಅಷ್ಟೊತ್ತಿಗೆ ಇಂಜಿನಿಯರ್ ರೂಮ್ಗೆ ಹೋದೋ, ಇಂಜಿನಿಯರ್ ಕೇಳಿದೆ ಏನು ಇವತ್ತು ಕೆಲಸ ಅಂತ ಕೇಳಿದ್ರು. ilayaraja ಅವ್ರು ಒಂದು ಸಾಂಗ್ ಆಡಿದ್ದಾರೆ, ಆ ಸಾಂಗು ತಿರ್ಗಾ ರೀರೇ ಬೇರೆ ಆಡಿಸ್ಬೇಕು, ನಾನು ಲಿರಿಕ್ಸ್ ಬೇರೆ ಬರ್ಸ್ಕೊಂಬಂದಿದ್ದೀನಿ ಅಂತ. ಅವ್ನು ಟೆನ್ಷನ್ ಆಗ್ಬಿಟ್ಟ, ಅಯ್ಯೋ ಇವತ್ತು ಯಾಕೋ ನಿಂಗೆ ಗ್ರಾಚಾರ ಕಾದದು ಇವತ್ತು ಅಂತ. ಏನಕ್ಕೆ ಅಂದೆ, ilayaraja ಅವ್ರು ಏನಾದರೂ ಒಂದು ಸಲ ಆಡ್ಬಿಟ್ಮೇಲೆ ಅದು ಚೇಂಜು ಇದು ಚೇಂಜು ಅಂದರೆ ಮುಂಚೆನೇ ನೀನು ಏನು ಮಾಡ್ತಾಯಿದ್ದೆ, ಆ ಲಿರಿಕ್ಸ್ ಚೆಕ್ ಮಾಡ್ಕೊಳ್ದೆ ನೋಡ್ದೇನೆ ಅಂತ ಆಡಲ್ಲ ಅಂತಾರೆ.
ಹ್ಞೂ
ನಿನಗೆ ಇವತ್ತುವರೆಗೂ ರೆಸ್ಪೆಕ್ಟ್ ಕೊಟ್ಕೊಂಬಂದವ್ರೆ, ಇವತ್ತಂತೂ ಗ್ಯಾರಂಟಿ ಬೈಸ್ಕತಿ ಅವ್ರ ಹತ್ರ, ಗ್ಯಾರಂಟಿ ಬೈತಾರೆ ನಿನಗೆ ಅನ್ನೋ ಥರದಲ್ಲಿ ನನಗೆ ಮುಂಚೆನೇ ಎದುರಿಸ್ಬಿಟ್ಟ ಅವನು.
ಹ್ಞೂ
ನಾನು ನೋಡೋಣ ಏನು ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಬಂದರು ಒಳಗಡೆ. ಬಂತಿದ್ದಂಗೆ ನಾನು ಯೂಶ್ವಲಿ ಅವ್ರನ್ನ ಫಸ್ಟ್ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಕಾಲಿಗೆ ನಮಸ್ಕಾರ ಮಾಡಿದೆ, ಏನು ಅಜಯ್ ಹೆಂಗಿದೆ ಬೆಂಗಳೂರು ಅಂತ ಅಂದರು. ಹಂಗೆ ಮಾತಾಡಿಕೊಂಡು ಹಿಂಗೆ ಸರ್ ಯಾವಾಗ ಬಂದ್ರಿ ಅಂದರು. ಹಿಂಗೆ ಹಿಂಗೆ ಅಂತೆಲ್ಲ ಹೇಳಾಯಿತು. ಏನು ಇವತ್ತು ಕೆಲಸ ಅಂತಂದರು. ಸರ್ ಅದೇ ನೀವು ಒಂದು ಆಡಿದ್ರಲ್ಲ ಸರ್ ಸಾಂಗು, ಆ ಸಾಂಗು ಸ್ವಲ್ಪ ನಮಗೆ ಇದು ಲಿರಿಕ್ಕು ಇದಾಗಿಲ್ಲ, ಅದಕ್ಕೋಸ್ಕರ ಬೇರೆ ಬರ್ಸ್ಕೊಂಬಂದಿದ್ದೀನಿ ಸರ್, ಒಂದು ಸರಿ ನೋಡ್ಬಿಡಿ ಸರ್. ಒಂದು ರಿಯಾಕ್ಷನ್ ಕೊಟ್ರಿ ಹಿಂಗೆ ಅಷ್ಟೇ
ಹ್ಞೂ
ಅಂದರು. ಹ್ಞೂ ಸರಿ ಕೊಡಿ ಲಿರಿಕ್ಕು ಅಂತಂದರು. ಆ ಇಂಜಿನಿಯರು ಸರ್ ಅವ್ನ ಲೈಫಲ್ಲೇ ನೋಡಿಲ್ವಂತೆ ಸರ್ ilayaraja ಅವ್ರನ್ನ ಆ ಥರ ಒಪ್ಕೊಂಡಿದ್ನ.
ಹ್ಞೂ ಹೌದು.
ಅವ್ನ ಇದು ಊಟ ಬ್ರೇಕ್ ಟೈಮಲ್ಲಿ ಕೇಳ್ತಾನೆ, ಅಯ್ಯೋ ಯಾರಿಗೇನಪ್ಪ ಮಾಡಿಬಿಟ್ಟಿದ್ದೆ ನೀನು, ನಾನು ಗ್ಯಾರಂಟಿ ದೊಡ್ಡ ಕ್ಲ್ಯಾಶ್ ಆಗುತ್ತೆ, ಬೈದು ಕಳಿಸ್ಬಿಡ್ತಾರೆ ಇವಾಗ ನಿನ್ನ, ನಾನು ಲೆವೆಲ್ಗೆ ಅಂದ್ಕೊಂಡೆ, ಅದೇನು ಮಾಡಿದೆ ನಿನ್ನ, ಎರಡನೇ ಮಾತೇ ಆಡಲಿಲ್ಲ ಅವ್ರು, ಆಡೋಕೆ ಒಪ್ಕೊಂಬಿಟ್ರಲ್ಲ ನಿನ್ನ ಸಾಂಗ್ನ ಅಂತ ಅಂದ್ಬಿಟ್ಟು.
ಹಾಂ
ಆಮೇಲೆ ಕೂತ್ಕೊಂಡು ಆ ಸಾಂಗ್ ಆಡ್ಬಿಟ್ಟು ಕೊಟ್ಟರು ನನಗೆ.
ಹ್ಞೂ
ಸೊ ಈ ಎರಡು ಇನ್ಸಿಡೆಂಟ್ಗಳೂ ನಾನು hamsalekha ಅವ್ರ ಹತ್ರನೂ ಮರೆಯೋಕ್ಕಾಗಲ್ಲ, ilayaraja ಅವ್ರ ಹತ್ರನೂ ಮರೆಯೋಕ್ಕಾಗಲ್ಲ.
ಹ್ಞೂ ಹಾಂ
ಈ ಎರಡು ಇನ್ಸಿಡೆಂಟ್ಗಳು ನನಗೆ ಸ್ಪೆಷಲ್ ಎರಡೂ.
ಹ್ಞೂ ಈ ತವರಿನ ತೊಟ್ಟಲು ಸಿನಿಮಾ ಬಗ್ಗೆ ಹೇಳಿ ಸರ್.
ಸರ್ ನಾನು ಅದೇ ಫಸ್ಟು ತಾಯಿ ಕತೆಗಾರನಾಗಿ ಅಶೋಕ ಚಕ್ರ, ನನಗೂ ಹೆಂಡ್ತಿ ಬೇಕು, ತಾಯಿಲ್ಲದ ತವರು, ಎತ್ತವರು, ಇವು 4 ಸಿನಿಮಾ ಆಯಿತು.
ಹೌದು. ಹ್ಞೂ
ಸೊ ನನಗೆ ಮಹೇಂದರ್ಗೆ ಸಕ್ಸಸ್ ಕೊಟ್ಟಿದ್ದೇನೆ ತಾಯಿಲ್ಲದ ತವರು, ಎತ್ತವರು 2 ಪಿಕ್ಚರು.
ಹ್ಞೂ
ಸೊ ಆ ಟೈಮ್ನಲ್ಲಿ ಆ ಕ್ಲೈಮ್ಯಾಕ್ಸ್ ವಿಷಯವಾಗಿ ಸ್ವಲ್ಪ ನನಗೆ ಮಹೇಂದರ್ಗೆ ಸ್ವಲ್ಪ ಒಂಚೂರು ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಮನಸ್ತಾಪ ಇತ್ತು ಹೇಳಿ.
ಮನಸ್ತಾಪ ಹೇಳಿದ್ರಿ ಅದನ್ನ ಹಿಂದೆ ಹೇಳಿ.
ಆ ಟೈಮ್ನಲ್ಲಿ ಏನಾಗೋಯಿತು ನನಗೆ, snarayan ಅವರು ಒಂದಷ್ಟು ಸಿನಿಮಾ ಮಾಡ್ಕೊಂಬಂದಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಬೇವು ಬೆಲ್ಲದಲ್ಲಿ ನಮಗೂ ಅವ್ರಿಗೂ ಕಾಂಟ್ಯಾಕ್ಟ್ ಆಗಿತ್ತು. ಒಂದು ಕಾವೇರಿ ತೀರದಲ್ಲಿ ಒಂದು ಪಿಕ್ಚರ್ ಆ್ಯಕ್ಟ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಅದಾದಮೇಲೆ ಸಿಕ್ಕಿದಾಗ ಆಯ್ ಬಾಯಿ ಮಾತುಕತೆಯೂ ನಡೀತಾ ಇತ್ತು.
ಹ್ಞೂ
ಹಿಂಗಿರುವಾಗ ಅವರು ಒಂದಷ್ಟು ಸಿನಿಮಾಗಳು ಮಾಡಿದ್ರು, ಒಂದು 10-12 ಸಿನಿಮಾಗಳು ಮಾಡಿದ್ರು.
ಹ್ಞೂ
ಎಲ್ಲ ಸಿನಿಮಾಗಳು ಫ್ಲಾಪ್ ಆಗ್ತಾಯಿತ್ತು. ಸೊ ಆಮೇಲೆ ಶಬ್ದವೇದಿನೂ ಡಿಸ್ಕಷನು ಕೂತ್ಕೊಂಡು ಅವರು ಡ್ರಾಪ್ ಮಾಡಿದ್ರು.
ಹ್ಞೂ ಹ್ಞೂ
ರವಿಚಂದ್ರನ್ ಅವರು ಒಂದು ಪಿಕ್ಚರು ಮಲೆನಾಡ ಮಲ್ಲ ಅಂತ ಒಂದು ಸಿನಿಮಾಗೆ ಕೂರಿಸ್ಕೊಂಡು ಇವ್ರದ್ದು ಅವರು ಡ್ರಾಪ್ ಮಾಡಿದ್ರು. ಸೊ ಈಗೆಲ್ಲ ಇದ್ದಾಗ ಏನಾಯಿತು, ನಾರಾಯಣ ಅವರು ಅವರೇ ಒಂದು ಸಿನಿಮಾ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಿಗಾತ ಅಂತ ಒಂದು ಸಿನಿಮಾ ಮಾಡೋಕ್ಕೆ ಹೋದರು.
ಹ್ಞೂ
ಸೊ ಆ ಸಿನಿಮಾನೂ ಮಾಡಿದ್ರು ಅವರು.
ಹ್ಞೂ
ಸೊ ದೇವರು ಅಲ್ಲೂ ಅವ್ರಿಗೆ ಕೈ ಕೊಟ್ಬಿಡ್ತು. ಸೊ ದೊಡ್ಡ ಸಾಲಕ್ಕೆ ಸಿಗಾಕೊಂಬಿಟ್ರು ಅವರು. ನನಗಿಲ್ಲಿ 2 ಪಿಕ್ಚರ್ ಸಕ್ಸಸ್ ಆಗಿತ್ತು. ಸೊ ಇಮಿಡಿಯೇಟಾಗಿ ನನಗೆ ಆ ಎಡಿಟ್ರ್ ಸೌಂದರರಾಜನ್ ಅವ್ರನ್ನ ನಾನೇ ಇಂಟ್ರಡ್ಯೂಸ್ ಮಾಡಿದ್ದು ನಾರಾಯಣ ಅವ್ರ ಹತ್ರ.
ಹೌದು, ಹೇಳಿದ್ರಿ.
ಸೊ ಆತ ಏನು ಮಾಡ್ದ, ಒಂದು ಸಲ ನನಗೆ ಎತ್ತವರು ಇಟ್ಟಾದ ಮೇಲೆ ನನ್ನ ಹತ್ರ ಒಂದಿನ ಬಂದ್ಬಿಟ್ಟು ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆನೇ ಓಡಾಡ್ತಾ ಇದ್ದ. ನಾನು ಅವ್ನು ಯಾವತ್ತೂ ಅಷ್ಟೊತ್ತು ಟೈಮ್ ಇರ್ತಿರಲಿಲ್ಲ. ಏನು ಸೌಂದರ್ ಇವತ್ತು ಇಷ್ಟೊಂದು ಓಡಾಡ್ತಾ ಇದೆಯಲ್ಲ, ಹಿಂದೆ ಏನು ಸಮಾಚಾರ ಅಂದೆ. ನಿನ್ನಿಂದೊಂದು ಹೆಲ್ಪ್ ಆಗ್ಬೇಕು ನನಗೆ ಅಂತಂದ. ಏನು ಹೆಲ್ಪಪ್ಪ ಅಂದೆ.
ಹಾಂ ಹ್ಞೂ
ಏನಿಲ್ಲ, ನಾರಾಯಣ ಅವರು ಸ್ವಲ್ಪ ಪ್ರಾಬ್ಲಮ್ ಸಿಗಾಕೊಂಬಿಟ್ಟವ್ರೆ, ಸೊ ಹಿಂಗೆ ಹಿಂಗೆಲ್ಲ ಆಗೋಯ್ತು, ಯಾವ ಪಿಕ್ಚರ್ ಹಿಟ್ಟಾಗ್ತಿಲ್ಲ, ಅದಕ್ಕೆ ನಿಗಾತ ಮಾಡ್ಕೊಂಬಿಟ್ಟು ಸ್ವಲ್ಪ ಸಾಲಗಳು ಮಾಡ್ಕೊಂಬಿಟ್ಟವ್ರು ಸಿಕ್ಕಾಬಿಟ್ಟೆ, ಅದಕ್ಕೆ ನೀನು ಏನಾದ್ರು ಮಾಡೋರ್ಗೆ ಒಂದು ಹೆಲ್ಪ್ ಮಾಡಬೇಕು ಅಂತ ನನ್ನದು ಕೇಳ್ದೆ. ನಾನೇನಪ್ಪ ಹೆಲ್ಪ್ ಮಾಡೋಕ್ಕಾಗುತ್ತೆ ಅವ್ರನ್ನ ಅಂದೆ.
ಹ್ಞೂ
ಇಲ್ಲ, ಅವರು ನೀನು ಟೈಮ್ ಕೊಡು, ಅವ್ರು ಬಂದು ಮಾತಾಡ್ತಾರೆ ನಿನ್ನ ಜೊತೆಯಲ್ಲಿ ಅಂತ ಅಂದ.
ಹ್ಞೂ
ಸರಿ ಬರಲಿ ಬಿಡು ಮಾತಾಡೋಣ ಅಂತ ಅಂದೆ. ಸೊ ಒನ್ ಡೇ ಏನಾಯಿತು, ನೆಕ್ಸ್ಟ್ ಡೇ ಮನೇಲಿ ಮಲಗಿದ್ದೀನಿ, ಬೆಳಿಗ್ಗೆ 5:30ಗೆ ಹೆಗಲ ಮೇಲೆ ಒಂದು ಟವಲ್ ಹಾಕೊಂಬಂದು ಕಾಲಿಂಗ್ ಬೆಲ್ಲಾಯಿತು.
ಹ್ಞೂ
ನಾನು 5:30ಗೆ ಯಾರು ಬರ್ತಾರೆ, ಯಾರೋ ಹಾಲ್ನವ್ರು ಬಂದಿರ್ಬೋದು ಅಂತ ಬಂದು ನೋಡ್ತೀನಿ, ಎಸ್ ನಾರಾಯಣ ಅವರು ನಿಂತಿದ್ರು ಹಿಂಗೆ. ಒಂದು ಅವಾಗ ಒಂದು ಲೂನಾ ಏನೋ ಇಟ್ಕೊಂಡಿದ್ರು ಒಂದು ಇದನ್ನು.
ಹ್ಞೂ
ಆಮೇಲೆ ನೋಡಿದೆ, ನೋಡಿದ ತಕ್ಷಣ ಕರೆದೆ, ಬನ್ನಿ ಸರ್ ಅಂತಂದೆ. ಬಂದರು, ಒಳಗೆ ಕೂತ್ಕೊಂಡ್ರು. ಕೂತ್ಕೊಂಡ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಆಗ್ಬಿಟ್ರು ಅವ್ರು ಆ್ಯಕ್ಚುಲಿ. ಆದರೆ ಅವ್ರಿಗೆ ಏನು ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ನನಗೆ ಏನು ಗಾಬರಿ ಆಗ್ಬಿಟ್ಟೆ, ಏನು ಸರ್ ಏನಾಯ್ತು ಸರ್, ಯಾಕೆ ಸರ್ ಏನು ಸಮಾಚಾರ ಹಿಂಗೆ ಅಂದೆ. ಇಲ್ಲ, ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ನಾನು, ಯಾವ ಸಿನಿಮಾನೂ ಕೈ ಹಿಡಿಲಿಲ್ಲ ನನಗೆ. ಸೊ ಒಂದು ನಿಗಾತ ಅಂತ ಒಂದು ಸಿನಿಮಾ ಮಾಡಿದೆ, ಆ ಸಿನಿಮಾನೂ ನನಗೆ ಹಿಂಗಾಗ್ಬಿಟ್ಟು ಸಿಕ್ಕಾಪಟ್ಟೆ ಸಾಲಗಳಾಗ್ಬಿಟ್ಟಿದೆ. ಸೊ ಮನೆ ಹತ್ರ ಬಂದು ಸಾಲಗಾರರುಗಳು ತುಂಬ ಟಾರ್ಚರ್ಗಳು ಮಾಡ್ತಾವ್ರೆ, ನಾನೇನು ಮಾಡಬೇಕು ಇವಾಗ ಅಂತಂದೆ. ಇಲ್ಲ, ನೀವೇ ಒಂದು ಕತೆ ಫೈನಲ್ ಮಾಡಿಬಿಟ್ಟು ನನಗೊಂದು ಸಿನಿಮಾ ಮಾಡಿಕೊಡ್ಬೇಕು ನೀವು ಅಂದರು. ಸರಿ, ಸಿನಿಮಾ ಮಾಡಿಕೊಡ್ಬೇಕು ಅಂತಂದರೆ ದುಡ್ಡು ಎಷ್ಟು ಇಟ್ಟಿದ್ದೀರಾ ಅಂತ ಕೇಳಿದೆ ನನಗೆ. ದುಡ್ಡು ನನ್ನ ಹತ್ರ ಏನೂ ಇಲ್ಲ, ಹುಬ್ಳಿಯಿಂದ ನಿಗಾತ ಪಿಕ್ಚರ್ದು 1 ಲಕ್ಷ ರೂಪಾಯಿ ದುಡ್ಡು ಬರುತ್ತೆ, ಡಾಕ್ಟರ್ ಶರ್ಮಾ ಅಂತ ಒಬ್ರು ಇದ್ದಾರೆ, ಅವರೊಂದು 2 ಲಕ್ಷ ಕೊಡ್ತೀನಿ ಅಂತ ಹೇಳೋರೆ. ಸರ್ ಇಷ್ಟೇ ನನ್ನ ಬಂಡವಾಳ, ಇದ್ರಲ್ಲಿ ಅದೇನು ಮಾಡ್ತಾರೋ ನಂಗೆ ಗೊತ್ತಿಲ್ಲ, ನೀವೇ ಏನಾದ್ರು ದಾರಿ ತೋರಿಸ್ಬೇಕು.
ಹ್ಞೂ
3 ಲಕ್ಷ ಇಟ್ಕೊಂಡು ಸಿನಿಮಾ ಹೆಂಗೆ ಮಾಡಬೇಕು ಇವಾಗ, ನನಗೆ ಏನು ಮಾಡಬೇಕು ಇವ್ರಿಗೆ ಅಂತ ನಂಗೆ ಗೊತ್ತಾಗ್ತಿಲ್ಲ.
ಹ್ಞೂ
ಸೊ ಯಾವಾಗ ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು ನನಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು ಒಂದು. ಆಮೇಲೆ ನನಗೆ ಇನ್ನೊಂದು ಚಾಲೆಂಜ್ ಇತ್ತು ಒಂದು, ಮಹೇಂದರ್ ಮೇಲೆ ಒಂದು ನಿಷ್ಠೂರ ಒಂದು ಇದಿತ್ತಲ್ಲ, ನನಗೆ ಮನಸ್ತಾಪ ಇತ್ತಲ್ಲ.
ಮನಸ್ತಾಪ.
ಸೊ ನಾನು ಮನಸ್ಸು ಮಾಡಿದ್ರೆ ನಾನು ಇನ್ನೊಬ್ಬ ಡೈರೆಕ್ಟ್ರನ್ನ ನಿಲ್ಲಿಸ್ಬೋದು, ಇವ್ರು ನಿಲ್ಲಿಸಿದ್ರೆ ಇವಾಗ ನನಗೆ ಹೆಸರು ನನಗೆ ಬರುತ್ತೆ. ಅರೆ ಮಹೇಂದ್ರನು ಇದಾದರೂ ಆಮೇಲೆ ಫ್ಲಾಪ್ ಆಗಿರೋ ಡೈರೆಕ್ಟ್ರನ್ನು ತಿರ್ಗಾ ನಿಂತ್ಕೊಂಡ್ರು ಅನ್ನೋದು ಹೆಸರು ಬರುತ್ತದೆ. ಏನಾದ್ರು ಮಾಡಿ ಇವ್ರನ್ನೂ ಏನಾದ್ರು ಮಾಡಿ ನಿಲ್ಲಿಸಲೇಬೇಕು ನಾವೊಂದು ಇದಕ್ಕೋಸ್ಕರ ನಾನು ಅದನ್ನು ಅಕ್ಸೆಪ್ಟ್ ಮಾಡಿದೆ.
ಹ್ಞೂ
ಸರಿ, ಕೊನೆಗೇನಾಯಿತು, ಅವ್ರಿಗೆ ಒಂದು 3-4 ದಿನ ಬಿಟ್ಕೊಂಡು ಬನ್ನಿ ಸರ್ ನೀವು ಅಂತಂದೆ. ಅವ್ರು ಒಂದು 3-4 ದಿನ ಬಿಟ್ಟು ಬಂದರು. ಬಂದಾಗ ಕತೆ ಲೈನ್ ಹೇಳಿದೆ. ಹೇಳಿದ ತಕ್ಷಣ ಹೆಂಗಿದೆ ಅಂದೆ. ಹಿಂಗಂದರು. ಏನಕ್ಕೆ ನನಗೆ ಜಡ್ಜ್ಮೆಂಟೇ ಸತ್ತೋಗಿದ್ದೆ ಸರ್, ನಾನು ಏನು ಮಾಡಿ ಎಲ್ಲ ಥರ ಪ್ರಯತ್ನ ಪಟ್ಟೆ, ಯಾವುದೂ ಸಕ್ಸಸ್ ಆಗಲಿಲ್ಲ. ಈಗ ನೀವೇನು ಹೇಳಿದ್ರು ಹ್ಞೂ ಅಂತೀನಿ ಅಷ್ಟೇ, ಬಿಟ್ಟರೆ ನನಗೆ ಅದು ಇದು ಇದು ಓಡುತ್ತೆ, ಇದು ಹೋಗಲ್ಲ, ಚೆನ್ನಾಗಿದೆ ಚೆನ್ನಾಗಿ ಹೇಳೋಕೆ ನನ್ನ ಕೈಲಿ ಆಗ್ತಾಯಿಲ್ಲ ಅಂತಂದ್ರು. ನೀವು ತಲೆ ಕೆಡ್ಸ್ಕೊಬೇಡಿ, ಇದೊಂದು ಸಿನಿಮಾ ಮಾಡೋಣ ಅಂತ ಮಾಡೋಣ ಅಂತಂದೆ. ಸರಿ, ಆಮೇಲೆ ಏನಾಯಿತು, ಒಂದು ಕೆಲಸ ಮಾಡಿ ನೀವು ಆರ್ಟಿಸ್ಟ್ಗಳನ್ನ ಹೇಳ್ತೀನಿ, ಅವ್ರನ್ನ ಬುಕ್ ಮಾಡಿಬಿಡಿ ಫಸ್ಟ್, ಈಗಲೇ ಹೇಳಿಟ್ಬಿಡಿ ಅಂತಂದೆ. ಯಾರು ಬೇಕು ಸರ್ ಅಂತಂದು. ರಾಮ್ಕುಮಾರು ನಿಮ್ಗೆ ಹೆಂಗೂ ನಿಗಾತ ಪಿಕ್ಚರ್ಲಿ ಆ್ಯಕ್ಟ್ ಮಾಡೋ ರಾಮ್ಕುಮಾರ್ನೊಬ್ಬರನ್ನ ಬುಕ್ ಮಾಡಿ, ಶ್ರುತಿನ ಬುಕ್ ಮಾಡಿ, ಆಮೇಲೆ ನಿಗಾದದಲ್ಲಿ ಚರಣ್ರಾಜ್ ಹೆಂಗೂ ಆ್ಯಕ್ಟ್ ಮಾಡಿದ್ದಾರೆ, ಸೊ ಚರಣ್ರಾಜ್ ಬುಕ್ ಮಾಡಿ 3 ಕ್ಯಾರೆಕ್ಟರ್ನ ಫಿಕ್ಸ್ ಮಾಡಿಬಿಡಿ ಫಸ್ಟು, ಮಿಕ್ಕಿದ ಕತೆ ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅವರು 3 ಜನಕ್ಕೂ ಇಂಟಿಮೇಷನ್ ಮಾಡಿಬಿಟ್ಟವ್ರೆ.
ಹ್ಞೂ
ಒಂದು ವಾರ ಆದಮೇಲೆ ತಿರ್ಗಾ ಬಂದರು. ಸೊ ಬಂದಾಗ ಕೂತ್ಕೊಂಡ್ರು, ನೋಡಿ ಸ್ವಾಮಿ ಹಿಂಗೆ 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 ಅಂದರೆ ನೀವು ಇಮಿಡಿಯೇಟು ರೂಮ್ ಹಾಕ್ಬೇಕಾಗುತ್ತೆ ಅಂತಂದ್ರೆ ಸ್ವಾತಿ ಹೋಟ್ಲಲ್ಲಿ ರೂಮ್ ಹಾಕಿದ್ರು. ರೂಮ್ ಹಾಕಿದಾಗ ಏನಾಯಿತು, ಕೂತ್ಕೊಂಡು ಕತೆ ಸ್ಟಾರ್ಟ್ ಮಾಡ್ದೆ. ಕತೆ ಸ್ಟಾರ್ಟ್ ಮಾಡಿದಾಗ ಹೇಳ್ಕೊಂಡೆಲ್ಲ ಹೋಗ್ತಾಯಿದ್ದೀನಿ. ಅವ್ರಿಗೆ ಆ್ಯಕ್ಚುಲಿ ಅವರು ಫುಲ್ ಫಾಲೋವರ್ ಆಗ್ಬಿಟ್ಟಿದ್ದಾರೆ ಅಷ್ಟೇ, ಅವ್ರಿಗೇನು ಜಡ್ಜ್ಮೆಂಟ್ ಸಿಗ್ತಾಯಿಲ್ಲ. ನಾನೇನು ಆಮೇಲೆ ಏನಾಯಿತು, ಸಾಂಗ್ ಕಂಪೋಸಿಂಗಲ್ಲಿ ಲಿರಿಕ್ ಬರೆದ್ರು, ತವರಿನ ತೊಟ್ಟಿಲು ಅಂತ ಬರೆದ್ರು. ಬರ್ದಾಗ ಏನಾಯ್ತು, ನಾನು ಏನು ನಾರಾಯಣ ಅದೇನಿದೆ ತೋರಿಸಿ ಅಂದೆ. ಹಿಂಗೆ ತೋರಿದ ತಕ್ಷಣ ಈ ಟೈಟ್ಲ್ ಇದೆ ಸೂಪರ್ ಆಗಿದೆ ಅಲ್ರಿ ಅಂತಂದೆ.
ಹ್ಞೂ
ಸಾರ್ ಇದು ಚೆನ್ನಾಗಿದೆ ಸಾರ್ ಅಂತಂದ್ರು ಅವರು. ಆಮೇಲೆ ಇಲ್ಲ ಇಲ್ಲ ಇದು ಚೆನ್ನಾಗಿದೆ ಟೈಟ್ಲು ಅಂತ. ಆ ಟೀಮವ್ರು ಯಾರಿಗೂ ಆ ಟೈಟ್ಲು ಇಷ್ಟ ಆಗಿಲ್ಲ.
ಹಾಂ,
ನಾನೇನು ಮಾಡಿದೆ, ಅವ್ರಿಗೆ ತಮ್ಮ ಗೋವಿಂದಗೆ ಹೇಳ್ಬಿಟ್ಟು ಇದು ಫಸ್ಟು ಇಮಿಡಿಯೇಟ್ ಹೋಗಿ ಇದರೊಳಗೆ ಚೇಂಬರ್ ರಿಜಿಸ್ಟ್ರ್ ಮಾಡಿಬಿಡಿ ಇದನ್ನು ಅಂತ ಹೇಳಿದೆ.
ಚೇಂಬರಲ್ಲಿ ರಿಜಿಸ್ಟರ್ ಮಾಡಿಸ್ಬಿಡಿ.
ಆಯಿತು ಸರ್ ಮಾಡ್ತೀವಿ ಅಂತ ಹೇಳಿದವರು ಇವ್ರು ರಿಜಿಸ್ಟರ್ ಮಾಡಿಲ್ಲ ಸರ್.
ಹಾಂ
15 ದಿನ ಆಗಿದೆ. ನಾನು ಆಮೇಲೆ ಯಾವುದೋ ವಿಷಯಕ್ಕೆ ಕೇಳಿದೆ, ರಿಜಿಸ್ಟ್ರ್ ಮಾಡಿದ್ರೆ ಟೈಟ್ಲನ್ನ ಅಂದರೆ, ಸರ್ ಇಲ್ಲ ಯಾರಿಗೂ ಅದು ಇಷ್ಟ ಆಗ್ತಿಲ್ಲ ಸರ್ ಅಂದಾಗ ಬೈದ್ಬಿಟ್ಟೆ ನಾನು.
ಹಾಂ
ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀರಾ, ನಾನು ಹೇಳ್ದಂಗೆ ಕೇಳ್ಕೊಡ್ಬೇಕು ಸಿನಿಮಾ ಮಾಡ್ತೀನಿ ಅಂತ ಬಂದಿದ್ದಾರೆ, ನಾನು ಹೇಳಿ ಟೈಟ್ಲ್ ಇಡೋಕ್ಕೆ ನೀವು ರೆಡಿ ಇಲ್ಲ ಅಂದಮೇಲೆ ಮತ್ತೆ ನಾನೇನಿಗೆ ಮಾಡ್ಬೇಕು ಇದನ್ನು ಅಂತ ಬಂದು.
ಹ್ಞೂ
ಸರಿ, ಆಮೇಲೆ ಏನೋ ಗೋವಿಂದಕ್ಕೆ ಬೈದರು, ಇದೆಲ್ಲ ಆಯಿತು. ಇಲ್ಲ ಸರ್ ಅದು ಅಜಂತ ಕಂಬೈನ್ಸು ರಾಜು ಅವ್ರ ಹತ್ರ ಇದೆ ಅದು ಟೈಟ್ಲು, ತವರು ಮನೆ ತೊಟ್ಟಿಲು ಅಂತ ಮಾಡಿಬಿಟ್ಟವ್ರೆ ಅಂತಂದ್ರು. ಅವಾಗ ನಾನು ಅದೊಂದು ಹೀರೋ ಹೊಂಡ ಇತ್ತು. ಇಮಿಡಿಯೇಟು ನಮ್ಮ ಎಡಿಟ್ರ್ ಸೌಂದರ್ನ ಬಾ ಕೂತ್ಕೋ ಗಾಡಿಗೆ ಹತ್ತು ಅಂತ ಹೇಳ್ಬಿಟ್ಟು ಗಾಡೀಲಿ ಕೂರಿಸ್ಕೊಂಡು ಸ್ಟ್ರೈಟು ಅಜಂತ ಅವ್ರ ಆಫೀಸ್ಗೆ ಹೋದೆ.
ಹ್ಞೂ
ನಾನು ಅವ್ರ ಹತ್ರ ಭದ್ರಕಾಳಿ ಅಂತ ಒಂದು ಪಿಕ್ಚರ್ಗೆ ಅಸೋಸಿಯೇಟಾಗಿ ಕೆಲಸ ಮಾಡಿದ್ದೆ.
ಹ್ಞೂ
ಅವ್ರ ಆಫೀಸ್ಗೆ ಹೋಗ್ತಿದ್ದಂಗೆ ಖುಷಿಯಾಗ್ಬಿಟ್ರು ಅವರು, ಓ ರಾಜಾ ಬಾಮ್ಮ ಏನೋ ಇಷ್ಟು ದಿನ ಅಪರೂಪಕ್ಕೆ ಬಂದುಬಿಟ್ಟಿದೆ ನಮ್ಮ ಆಫೀಸಿಗೆ ಅಂತ. ಆಮೇಲೆ ಏನು ಸಮಾಚಾರ ಏನು ವಿಷಯ ಅಂದ್ರೆ, ಸರ್ ನಾನು ಎಸ್ ನಾರಾಯಣ್ಗೊಂದು ಕತೆ ಮಾಡ್ತಾಯಿದ್ದೀನಿ, ಅದಕ್ಕೆ ಟೈಟ್ಲು ಬೇಕು, ತವರಿನ ತೊಟ್ಟಿಲು ಅಂದ್ಬಿಟ್ಟು, ನಿಮ್ಮ ಹತ್ರ ತವ್ರ ಮನೆ ತೊಟ್ಲು ಅಂತ ಐತಂತೆ, ಅದಕ್ಕೆ ಒಂದು NOC ಕೊಟ್ಬಿಡಿ ಅದಕ್ಕೆ ಹೆಂಗೆ ಅಂದೆ. ಏ ನೀನೇನಮ್ಮ, ನೀನು ಪಿಕ್ಚರ್ ಮಾಡಿದ್ರೆ ಕೊಡ್ತಿದ್ದೆ, ನೀನು ಯಾರಿಗೋ ಪಿಕ್ಚರ್ ಮಾಡೋಲ್ಲ, ಇದಾಗ ನಾನೇ ಪಿಕ್ಚರ್ ಮಾಡಬೇಕು ಅಂತಿದ್ದೀನಿ ಅಂದರು. ಸರ್ ನಾನೇನು ಕೇಳಿಲ್ಲ, ಕೊಡ್ತೀರಾ ಇಲ್ವೋ ಅಷ್ಟು ಹೇಳಿ ಸರ್ ಅಂದೆ. ಅಂದ ತಕ್ಷಣ ಏನಪ್ಪ ನೀನು ಇಲ್ಲಿ ಬಂದು ಹಿಂಗೆ ಕೇಳ್ತಿದ್ಯಾ, ನಿನಗೆ ಇಲ್ಲ ಅನ್ನೋಕ್ಕೂ ಮನಸ್ಸು ಬತ್ತಲ್ಲ ನನಗೆ ಹೆಂಗೆ ಅಂತ. ಆಯಿತು ಅಂದ್ಬಿಟ್ಟು ಇಮ್ಮಿಡಿಯೇಟು ಚೇಂಬರ್ಗೆ ಫೋನ್ ಮಾಡಿ, ಅವಾಗ ಶ್ರೀಕಂಠ ಮೂರ್ತಿನ ಇನ್ನೂ ನಾನು
ಹ್ಞೂ
ಅಲ್ಲ ಅವ್ರಿಗೆ ಹೇಳಿದ್ದು, ನಾನು ಇವ್ರಿಗೆ ಶ್ರೀಕಂಠ ಮೂರ್ತಿ ಆಗಿದ್ದೆ, ಅಜಯ್ ಕುಮಾರ್ ಅಂತ ಅವ್ರಿಗೆ ಹೆಸರು ಗೊತ್ತೇ ಇರಲಿಲ್ಲ ಇನ್ನೂ.
ಹ್ಞೂ
ಅವಾಗ ಫೋನ್ ಮಾಡಿ ಹಿಂಗೆ ಬರ್ತಾರೆ, ಕೊಟ್ಬಿಡಮ್ಮ ಅವ್ರಿಗೆ ಟೈಟ್ಲನ್ನ ಅಂತ ಹೇಳಿದ್ರು.
ಹಾಂ
ಸರಿ, ಆಮೇಲೆ ನಾನೇ ಹೋಗಿ ಅದನ್ನು ರಿಜಿಸ್ಟ್ರ್ ಮಾಡಿಸಿದೆ. ಸೊ ಇಲ್ಲಿ ರಿಜಿಸ್ಟ್ರ್ ಮಾಡಿ ಏನಾಗೋಯಿತು, ಆ ಪಿಕ್ಚರ್ ಸ್ಟಾರ್ಟ್ ಮಾಡಬೇಕು. ಅಷ್ಟೊತ್ತಿಗೆ ಮೈಸೂರಲ್ಲಿ ಒಬ್ಬರು ಹೋಗ್ಬಿಟ್ಟು ಮೈಸೂರು ದೇವರಾಜ್ ಅವ್ರಿಗೆ ಯಾರೋ ಒಂದು ಫಿಟ್ಟಿಂಗ್ ಇಟ್ಬಿಟ್ಟವ್ರೆ. ಏನಂತ, ಅಜಯ್ ಕುಮಾರ್ಗೆ ಅದೃಷ್ಟ ಚೆನ್ನಾಗಿದೆ, ಈಗೆಲ್ಲ ಪಿಕ್ಚರ್ ಮೇಲೆ ಪಿಕ್ಚರ್ ಇಟ್ಟಾಯ್ತೈತೆ, ಆ ನಾರಾಯಣ್ ಪಿಕ್ಚರ್ ಎಲ್ಲ ಫ್ಲಾಪ್ ಆಗ್ತೈತೆ, ಇವನೋಗಿ ಅವ್ನು ಪಿಕ್ಚರ್ ಮಾಡ್ತಾವ್ರೆ, ಅವ್ನು ಹೆಂಗಾರು ಮಾಡೋದು ಸ್ಟಾಪ್ ಮಾಡೋಕೆ ಹೇಳಿ, ಮಾಡಬೇಡ ಅಂತ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಯಾರೋ ಒಂದು ಹಾಕೊಟ್ಬಿಟ್ಟವ್ರು ಸಿನಿಮಾ ಇಂಡಸ್ಟ್ರಿಯವರು. ಸರಿ, ಆಮೇಲೆ ಏನಾಯಿತು, ಕೊನೆಗೆ ಅವ್ರು ಬಂದ್ಬಿಟ್ರು ಅಲ್ಲಿಂದ, ಪಿಕ್ಚರ್ ಬೇಡ ಇದು ನನಗೆ ಮಾಡಿಕೊಡಿ ನೀವು, ತಾಯ್ಲ ತವ್ರು ಎತ್ತವ್ರು ಕಂಟಿನ್ಯೂಷನ್ ತವರಿನ ತೊಟ್ಲು ಮಾಡಿ ಅಷ್ಟು ಕೊಡ್ತೀನಿ ದುಡ್ಡು ಇಷ್ಟು ಕೊಡ್ತೀನಿ ನನಗೆ. ನಾನು ಸರ್ ಅವೆಲ್ಲ ಅಲ್ಲ, ನಾನು ತೊಂದರೆ ಇಲ್ಲವರೇ ಮಾಡಿಕೊಡ್ತಾಯಿದ್ದೀನಿ, ಒಂದು ಕೆಲಸ ಮಾಡಿ ಮೈಸೂರು ಏರಿಯಾ ನೀವೇ ಮಾಡಿ ಅಂತೇಳಿ ಮೈಸೂರು ಏರಿಯಾನ ಅವ್ರಿಗೆ ತಗ್ಲಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇದೊಂದಾಯಿತು. ತಿರ್ಗಾ ಟೈಟ್ಲ್ ಇಟ್ಬಿಟ್ಟು ಒಂದು ನ್ಯೂಸ್ ಕೊಟ್ಟೆ.
ಹ್ಞೂ
ನ್ಯೂಸ್ ಕೊಟ್ಟ ತಕ್ಷಣವೇ ಹುಬ್ಳಿ ಒಳಗಳು ಸಿದ್ದರಾಜು ಅಂತಿದ್ರು, ಮೊನ್ನೆ ತೀರ್ಕೊಂಬಿಟ್ರು ರೀಸೆಂಟಾಗಿ ಅವರು.
ಹ್ಞೂ
ಅವ್ರು ಅದು ನೋಡಿ ಫೋನ್ ಮಾಡಿದ್ರು ನನಗೆ, ಏನು ಗುರುವೇ ತವರಿನ ತೊಟ್ಲು ಅಂತ ಟೈಟ್ಲ್ ಪಿಕ್ಚರ್ ಮಾಡ್ತಾಯಿದ್ದೀರಾ, ಹುಬ್ಳಿ ಏರಿಯಾ ನನಗೆ ಬೇಕು, ಅದಕ್ಕೋಸ್ಕರ ಬರ್ತಾಯಿದ್ದೀನಿ ನನಗೆ, ಬನ್ನಿ ಬನ್ನಿ ಅಂತ ಅವ್ರನ್ನ ಕರೆಸ್ದೆ.
ಹ್ಞೂ ಹಾಂ
ಕರೆಸ್ಬಿಟ್ಟು ಇದು ಮಾಡಾಗ ಆಮೇಲೆ ಅವ್ರಿಗೆ ಹೇಳಿದೆ, ಪಿಕ್ಚರ್ ಹಿಂಗೆ ಬರ್ತಾಯಿದೆ ಹಂಗೆ ಬರ್ತಾಯಿದೆ, ನೀವು ಮಾಡಿ ಇದನ್ನು ಅಂತ ಹೇಳಿದ್ಮೇಲೆ, ಹಂಗಾರೆ ನನಗೆ ಎರಡು ಏರಿಯಾ ನನಗೆ ಕೊಟ್ಬಿಡಿ ಸರ್, ಹೈದರಾಬಾದ್ Karnataka ನನಗೆ ಬೇಕು ಅಂತಂದರು.
ಹ್ಞೂ
ಸೊ ಅವ್ರಿಗೂ ಆ ಥರ ಫಿಕ್ಸ್ ಮಾಡಿದೆ. ಆಮೇಲೆ ಸ್ವಾಗತ್ ಬಾಬು ಅಂತ ಮೊನ್ನೆ ತಿರ್ಕೊಂಬಿಟ್ರು ಅಂದಲ್ಲ, ಅವ್ರಿಗೆ ಇದು. ಸೊ ಟೋಟಲಾಗಿ ಎಲ್ಲ ಸೇರಿ ಒಂದು 30-35 ಲಕ್ಷ ರೂಪಾಯಿಗೆ ಒಂದು ತವರಿನ ತೊಟ್ಲು ಅಂತ ಒಂದು ಸಿನಿಮಾ ಮಾಡಿ ಒಂದು 90 ಲಕ್ಷ ರೂಪಾಯಿ ತನಕ ಬಿಸ್ನೆಸ್ ಆಯಿತು ಆ ಪಿಕ್ಚರು.
ಹ್ಞೂ ಹ್ಞೂ
ನಾರಾಯಣು ಕಷ್ಟದಿಂದ ಫಸ್ಟ್ ಆಫ್ ಆಲು ಅಲ್ಲಿಂದ ತಿರುಗಿ ಬಂದವ್ರು ಹೊರಗಡೆ ತಿರ್ಗಿ ನೋಡಲೇ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಫುಲ್ ಬ್ಯುಸಿ ಆಗ್ಬಿಟ್ರು ಎಲ್ಲ, ಒಂದರಿಂದ ಒಂದು ಒಂದರಿಂದ ಒಂದು ಪಾರ್ವತಿ ಸೀರಿಯಲ್ಲು, ಆಮೇಲೆ ತಿರ್ಗಾ ಶಬ್ದವೇದಿ, ರವಿಚಂದ್ರನ್ ಪಿಕ್ಚರು ಎಲ್ಲನೂ. ತವರಿನ ತೊಟ್ಲು ಯಾವಾಗ ಆ ಪಿಕ್ಚರ್ 100 ಡೇಸ್ ಆಯಿತು, ಅವತ್ತಿಗೆ ಅಣ್ಣವ್ರು ಬಂದರು, ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂದಿತ್ತು ಅವ್ರಿಗೆ 3 ದಿನ ಮುಂಚೆ.
ಹ್ಞೂ
ಸೊ ಅವತ್ತು 100 ಡೇಸ್ ಫಂಕ್ಷನ್ ಇಟ್ಕೊಂಡಿದ್ದೆ ನಾವು ಅವತ್ತು. ಸೊ ಅವತ್ತು ಅಣ್ಣವರೇ ಫಸ್ಟ್ ಟೈಮ್ ಬಂದು 100 ಡೇಸ್ ಫಂಕ್ಷನ್ಗೆ ಎಲ್ರಿಗೂ ಶೀಲ್ಡ್ ಕೊಟ್ಟರು. ಸೊ ತವರಿನ ತೊಟ್ಲು ಅನ್ನೋದೊಂದು ಸಿನಿಮಾ ಚರಣ್ ರಾಜ್ನಂತೂ, ಚರಣ್ ರಾಜಿನ ಒಂದು ಇನ್ಸಿಡೆಂಟ್ ಹೇಳ್ತಾರೆ ಆ ಪಿಕ್ಚರ್ ಒಳಗಡೆ.
ಹ್ಞೂ
ಚರಣ್ ರಾಜು ಬೆಳಗಾಂನವರು, ಅವ್ರ ಮನೆ ಹತ್ರ ಹೋದರೆ ಎಲ್ಲ ಅಕ್ಕಪಕ್ಕದವ್ರು ಜನ ಓಡಾಡೋರೆಲ್ಲ ಬೈಕೊಂಡು ಓಡಾಡ್ತಿದ್ರಂತ ಇವ್ರು ನೋಡ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಆ ತವರಿನ ತೊಟ್ಲು ಅಂತ ಒಂದು ಸಿನಿಮಾ ಬಂದ ಮೇಲೆ ಮನೆ ಹತ್ರ ಫ್ಯಾನ್ಸ್ಗಳು ಸ್ಟಾರ್ಟ್ ಆಗ್ಬಿಟ್ರಂತೆ ಬರೋಕ್ಕೆ.
ಹ್ಞೂ
ಚರಣ್ ರಾಜ್ ಅಂತಿದ್ರು, ನಮ್ಮ ಅಪ್ಪ ಅಮ್ಮ ಬೈಯೋರು, ಏನೋ ಹೋಗಿ ಹೋಗಿ ಕೇಡಿ ಪಾತ್ರ ಮಾಡ್ತೀಯನೋ ನೀನು ಹಿಂಗೆ ಹಿಂಗೆ ಅಂತ ಎಲ್ಲ ಬೈಕೊಂಡು ಹೋಯ್ತಾರೆ.
ಹಾಂ
ಅದು ಯಾವ ಪಿಕ್ಚರ್ ಮಾಡಿದ್ಯೋ ಎಲ್ಲ ಬಂದು ಬಂದು ಅಣ್ಣ ಅವರು ಅಣ್ಣ ಬಂದವರು ಅಂತ ಕೇಳ್ತಾರೆ, ಬಂದು ಬಂದು ನಿನಗೆ ಇಂಥ ಪಾತ್ರ ಅಲ್ವೇನೋ ಮಾಡೋದು ನೀನು ಇನ್ಮೇಲೆ ಅನ್ನೋ ಥರದಲ್ಲಿ ಹೇಳಿದ್ರು ಅಂತ ಇವರು ಚರಣ್ ರಾಜ್ ಹೇಳಿದ್ರು ನನಗೆ.
ಹಾಂ ಹಾಂ
ಸೊ ಇದಾದ ಮೇಲೆ ಇನ್ನೊಂದು ಮಿರಾಕಲ್ ನಡೀತೇನಂತಂದರೆ, ತವರಿನ ತೊಟ್ಲು ಇಲ್ಲಿ ಸೂಪರ್ ಹಿಟ್ ಡೂಪರ್ ಹಿಟ್ಟಾಗ್ಬಿಟ್ಟಿದೆ, ರಜನಿಕಾಂತ್ ಅವ್ರಿಗೆ ವಿಷಯ ಗೊತ್ತಾಗ್ಬಿಟ್ಟಿದೆ.
ಹಾಂ
ಸೊ ಅವ್ರೇನು ಮಾಡೋರೆ, ಚರಣ್ ರಾಜನ್ ಕೇಳೋರೆ, ಏನೋ ಬೆಂಗಳೂರೊಳಗಡೆ ಒಂದು ಯಾವುದೋ ಅಣ್ಣ ತಂಗಿ ಪಿಕ್ಚರ್ಸು ತುಂಬ ಚೆನ್ನಾಗಿ ಹೋಗ್ತಾಯಿತ್ತಂತೆ, ನೀನೇನಾರು ನೋಡಿದ್ಯಾ ಪಿಕ್ಚರ್ನ ಅಂತ ಕೇಳೋರೆ. ರೈಟ್ಸ್ ತೊಗೊಂಬಂದರೆ ನಾನು ಅಣ್ಣ ತಂಗಿ ಪಿಕ್ಚರ್ ಮಾಡೋಣ ಅಂತಿದ್ದೀನಿ, ತುಂಬ ದಿನ ಆಗಿದೆ ಸೆಂಟಿಮೆಂಟ್ ಪಿಕ್ಚರ್ ಮಾಡಿ ಅಂತ. ಇವನೇನು ಮಾಡೋ ಅವಾಗ ಅಣ್ಣ ಇದು ಸಾರ್ ನಾನೇ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟವ್ ಇವನು.
ಹ್ಞೂ
ಹೌದು ಹಂಗಾಗಿ ಆಮೇಲೆ ಪ್ರಿಂಟ್ ತರಿಸು ನೋಡೋಣ ಪಿಕ್ಚರು ಅಂದ್ಬಿಟ್ಟು ಇದು ಮಾಡೋರೆ. ಆವಾಗ ಏನಾಗ್ಬಿಟ್ಟವನೆ ಚರಣ್ ರಾಜು, ಓ ಇನ್ನೆಲ್ಲ ರಜನಿಕಾಂತ್ ಮಾಡ್ಬಿಡ್ತಾರೋ ನಾನೇ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದು ನನ್ನ ಹತ್ರ ರೈಟ್ಸ್ ಪರ್ಚೇಸ್ ಮಾಡಿ ಕೊನೆಗೆ ಹೋಗಿ ಆತನೇ ಅವ್ರಿಗೆ ಪಿಕ್ಚರು ತೋರಿಸ್ಲಿಲ್ಲ, ಅವ್ರಿಗೆ ಹೇಳಲಿಲ್ಲ ರಜನಿಕಾಂತ್ಗೆ.
ಹ್ಞೂ ಹಾಂ
ಇವರೇ ಹೋಗಿ ಒಂದು ಪಿಕ್ಚರ್ ಮಾಡಿದ್ರು, ಅದನ್ನು ರೀಮೇಕ್ ಮಾಡಿದ್ರು, ಪಿಕ್ಚರ್ನ ತೊಗೊಂಡೋಗ್ಬಿಡುತ್ತೆ ಈ ತಮಿಳ್ ಒಳಗಡೆ. ಸೊ ತುಂಬ ಜನಕ್ಕೆ ಅದೊಂದು ಹೆಸರನ್ನು ಕೊಡ್ತು, ಲೈಫ್ ಕೊಡ್ತು. ಪರ್ಟಿಕ್ಯುಲರಾಗಿ ನಾರಾಯಣ ಕತ್ತಲೆಯಿಂದ ಬೆಳಕಿಗೆ ಬಂದದ ಸಿನಿಮಾ ಅಂದರೆ ಅದು ತವರಿನ ತೊಟ್ಲು.
ತವರಿನ ತೋಟಲು.